ಸೂರ್ಯವಂಶ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿ ಬಾಲನಟರಾಗಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಇದೀಗ ಈ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣವಾದ ಮಾಹಿತಿ ಇದ್ರ ಬಗ್ಗೆ ನಾನು ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಸೂರ್ಯವಂಶ ಸಿನಿಮಾದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅಭಿನಯ ಮಾಡಿ ನಟನೆ ಮಾಡಿ ಎಲ್ಲರ ಮನೆ ಮಾತಾಗಿ ಆ ಸಂದರ್ಭದಲ್ಲಿ ಸೂರ್ಯವಂಶ ಸಿನಿಮಾವನ್ನು ಬ್ಲ್ಯಾಕ್ ಟಿಕೆಟ್ ಮಾರಿದಂಥವರು ಸಹ ಅತಿ ದೊಡ್ಡ ಮಟ್ಟಿಗೆ ಮನೆಯನ್ನು ಕಟ್ಟಿದಂತಹ ಅಂಥ ದೊಡ್ಡ ಕಲಾವಿದರಾಗಿದ್ದಂತಹ ನಮ್ಮ ಬಾಲನಟ ಚಂದನ್ ಅಂತ ಅವ್ರನ್ನ ಗುರುತಿಸಲಾಗುತ್ತೆ. ಸದ್ಯ ಈಗ ಅಮೆರಿಕದಲ್ಲಿ ಟೆಕ್ಕಿಯಾಗಿದ್ದಾರೆ. ಈಗ ಸದ್ಯ ಇತ್ತೀಚೆಗೆ ಒಂದು ಯೂಟ್ಯೂಬ್ ಮಾಧ್ಯಮದಲ್ಲಿ ಕರ್ನಾಟಕದಲ್ಲಿ ಕಾಣಿಸ್ಕೊಂಡಿದ್ರು. ಅವರಿಗೆ ನಾನು ಅಮೆರಿಕದಲ್ಲಿ ಸೆಟಲ್ ಆದೆ. ಅಂದರೆ ಸೂರ್ಯವಂಶ ಇಟ್ಟಾದರೂ ನನಗೆ ಸಿನಿಮಾದಲ್ಲಿ ಅಂಥ ಅವಕಾಶಗಳು ಸಿಗಲಿಲ್ಲ. ಮತ್ತು ನಾನು ಓದಿನ ಕಡೆ ಗಮನ ಕೊಟ್ಟೆ, ಸಂಪೂರ್ಣವಾಗಿ ಓದಿ ಇದನ್ನು ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಇವತ್ತು ಅಮೆರಿಕದಲ್ಲಿ ಕೆಲಸ ಮಾಡ್ತಿದ್ದೇನೆ. ಹಾಗಾಗಿ ಚಿತ್ರರಂಗದಲ್ಲಿ ಯಾವುದೇ ಟಚ್ ಕೂಡ ನನಗೆ ಇವತ್ತಿಲ್ಲ. ಆದರೆ ವಿಷ್ಣುವರ್ಧನ್ ಅವ್ರ ಜೊತೆ ತಂದೆಯ ಪಾತ್ರ ಅವ್ರು ಮಾಡಿದಾಗ ನಮ್ಮ ಮಗನ ಪಾತ್ರ ಅಭಿನಯಿಸಿದಂಥ ಇವತ್ತಿಗೂ ನೀವೆಲ್ಲ ನೆನಪಿಸ್ತಿರಲ್ಲ. ಇದಕ್ಕೂ ದೊಡ್ಡ ಸಾಧನೆ ಇನ್ನೇನೂ ಇಲ್ಲ. ನಾನು ದೊಡ್ಡ ಮಟ್ಟಿಗೆ ಸಾಧನೆ ಮಾಡಿದ ನೆನಪು. ಹಾಗೆ ಅದೇ ಇದರಲ್ಲೂ ಸಹ.